Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಧನುರ್ಮಾಸ ಒಂದು ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಗರ್ಭಿಣಿಯರು ಪೂಜೆ ಮಾಡ್ಬೋದಾ, ಅಥವಾ ಯಾರೆಲ್ಲ ಪೂಜೆ ಮಾಡಬೇಕಾಗುತ್ತದೆ, ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು, ಆಹಾರದ ಪದ್ಧತಿ ಹೇಗಿರಬೇಕು, ಹೀಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಧನುರ್ಮಾಸ ಅಂತಂದರೆ ಶೂನ್ಯ ಮಾಸ. ಈ ಒಂದು ತಿಂಗಳು ಏನಪ್ಪ ಅಂತಂದರೆ ನಾವು ದೇವರ ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಈ ಸಂದರ್ಭದಲ್ಲಿ ಶುಭ ಕಾರ್ಯಗಳನ್ನು ಯಾರು ಸಹ ಮಾಡೋದಿಲ್ಲ. ಹಾಗೆಯೇ ಈ ಸಂದರ್ಭದಲ್ಲಿ ಏನಪ್ಪ ದೇವರ ಪೂಜೆ, ಧ್ಯಾನ ಮಾಡುವಂಥದ್ದು ತುಂಬ ವಿಶೇಷವಾಗಿ ನಾವು ಮಾಡಿ ಮಾಡಿಕೊಳ್ಳುವಂಥದ್ದು. ಹಾಗೆಯೇ ಈ ಒಂದು ಧನುರ್ಮಾಸ ಪೂಜೆ ಮಾಡೋದ್ರಿಂದ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ತಾನೆ ಇರ್ತೇವೆ ಅಥವಾ ಮಾಡಿರ್ತೇವೆ, ಅವೆಲ್ಲವೂ ಕೂಡ ಕಡಿಮೆ ಆಗಿ ನಮ್ಮ ಜೀವನದಲ್ಲಿ ಒಂದು ಹೊಸ ಹಾದಿಯು ಸಿಗುವಂಥ ಕಾಲ ಆಗಿರುತ್ತದೆ. ಜೊತೆಯಲ್ಲಿ ಯಾರಿಗೆಲ್ಲ ಒಂದು ಆರೋಗ್ಯ ಸಮಸ್ಯೆ ಇರುತ್ತೋ ಎಲ್ಲವೂ ಕೂಡ ನಮಗೆ ಸುಧಾರಣೆ ಆಗ್ತಾ ಬರ್ತದೆ. ಹಾಗೆಯೇ ನಿಮಗೆ ಇನ್ನೊಂದು ಮಾಹಿತಿ ಹೇಳಬೇಕು, ಧನುರಾಶಿಗೆ ಸೂರ್ಯ ಪ್ರವೇಶಿಸಿದಾಗ ನಮಗೆ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಅದೇ ರೀತಿ ಧನುರಾಶಿ ಬಿಟ್ಟು ಮಕರ ರಾಶಿಗೆ ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿಯನ್ನು ನಾವು ಆಚರಣೆ ಮಾಡ್ತೇವೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಡಿಸೆಂಬರ್ ಹದಿನಾರಕ್ಕೆ ನಮಗೆ ಧನುರ್ಮಾಸವು ಪ್ರಾರಂಭವಾಗಿರುವಂಥದ್ದು ಹದಿನಾಲ್ಕಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಜನವರಿ ಹದಿನಾಲ್ಕಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಸಂಕ್ರಾಂತಿಯೊಂದಿಗೆ ನಾವು ಶುಭ ಕಾರ್ಯಗಳನ್ನು ಕೂಡ ಪ್ರಾರಂಭ ಮಾಡಬಹುದು. ಹಾಗಾಗಿ ನಾವು ಧನುರ್ಮಾಸ ಪೂಜಾ ಸಮಯದಲ್ಲಿ ತುಂಬ ವಿಶೇಷವಾಗಿ ನಾವು ಒಂದು ಕಟ್ಟುನಿಟ್ಟಾಗಿ ಆಚರಣೆ ಮಾಡಬೇಕಾಗುತ್ತದೆ. ಹಾಗೆಯೇ ಈ ಪೂಜೆ ಮಾಡೋದರ ಜೊತೆಯಲ್ಲಿ ಆಹಾರದ ಪದ್ಧತಿಯು ಕೂಡ ನಮಗೆ ಬಹುಮುಖ್ಯವಾಗಿರುತ್ತದೆ. ಯಾವ ರೀತಿ ಅಂತಂದರೆ, ಆ ಒಂದು ತಿಂಗಳು ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ, ಆಲೂಗಡ್ಡೆ ಬದನೆಕಾಯಿ ಜೊತೆ ಮಾಂಸಾಹಾರ ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಆದರೆ ಆ ಒಂದು ತಿಂಗಳು ಕಂಪ್ಲೀಟಾಗಿ ಕೆಲವು ಕೆಲವೊಬ್ಬರ ಏನು ತುಂಬ ಮನೆಗಳಲ್ಲೂ ಕೂಡ ಆಚರಣೆ ಮಾಡೋದು ತುಂಬಾ ಕಷ್ಟ, ಮನೆಯಲ್ಲಿ ಯಾರು ಕೂಡ ಕೇಳೋದಿಲ್ಲ. ಹಾಗಾಗಿ ನೀವು ಯಾವ ರೀತಿ ಬದಲಾವಣೆ ಮಾಡ್ಕೋಬೋದು ಅಂತಂದರೆ, ನೀವು ಎಷ್ಟು ದಿವಸ ಪೂಜೆಗಳು ಮಾಡ್ತೀರೋ ಅಷ್ಟು ದಿವಸ ನೀವು ಕೆಲವು ನಿಯಮಗಳನ್ನು ಪಾಲನೆ ಮಾಡಿದರೆ ಅಷ್ಟೇ ಸಾಕು. ಹಾಗೆ ಈಗ ನಾವು ಎಷ್ಟು ದಿವಸ ಪೂಜೆ ಮಾಡಬೇಕಪ್ಪ ಅನ್ನುವುದಾದರೆ, ತುಂಬ ಜನ ಐದು ದಿವಸ ಮಾಡ್ಬೋದಾ, ಮೂರು ದಿವಸ ಮಾಡ್ಬೋದಾ ಅಂತ ಕೇಳ್ತಾರೆ. ಆದರೆ ನಾನು ಹೇಳೋದಂತ ಏನಪ್ಪ ಅಂತಂದರೆ, ಆದಷ್ಟು ಅರಳಿ ಮರದ ಪೂಜೆನೂ ಆಗಿರೋದ್ರಿಂದ ಒಂಬತ್ತು ದಿವಸಗಳಾದ್ರೂ ಕೂಡ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗ್ತದೆ. ಒಂಬತ್ತು ದಿವಸ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ, ಆದರೆ ತಿಂಗಳ ಪೂರ್ತಿಯಾಗಿ ನೀವು ಪೂಜೆ ಮಾಡ್ಕೋಬೋದು. ಇದರಲ್ಲಿ ಸಮಸ್ಯೆ ಏನಪ್ಪ ಅಂತಂದರೆ ಮುಟ್ಟಿನ ಸಮಸ್ಯೆ ಆಗುತ್ತದೆ. ಕೆಲವೊಬ್ಬರಿಗೆ ಮುಟ್ಟಿನ ಸಮಸ್ಯೆ ಇರೋದ್ರಿಂದ ನೀವು ಆ ಒಂದು ಸಮಯವನ್ನು ನೋಡಿಕೊಂಡು ಆ ಒಂದು ಏನಾಗುತ್ತೆ ಅಂತಂದರೆ ಮುಟ್ಟಿನ ಸಮಯದಲ್ಲಿ ನಮಗೆ ಪೂಜೆ ಮಾಡೋದು ಕಷ್ಟ ಆಗುತ್ತೆ. ಅಂದರೆ ಈಗ ನಾವು ಪ್ರಾರಂಭ ಮಾಡಿಬಿಟ್ಟಿರ್ತೇವೆ, ಆ ಒಂದು ಸಂದರ್ಭದಲ್ಲಿ ನಮಗೆ ಪೀರಿಯಡ್ಸ್ ಆದಾಗ ನಾವು ಪೂಜೆಯನ್ನು ಮುಂದುವರ್ಸೋದಕ್ಕೆ ಬರೋದಿಲ್ಲ. ಹಾಗಾಗಿ ಇವೆಲ್ಲ ವಿಘ್ನಗಳು ಆಗೋದಕ್ಕಿಂತ ನೀವು ಆದಷ್ಟು ನಿಮ್ಮ ಒಂದು ಸಮಯವನ್ನು ಮುಗಿಸಿಕೊಂಡು ನೀವು ಪ್ರಾರಂಭ ಮಾಡುವುದು ಒಳ್ಳೆಯದು. ಅದರಲ್ಲೂ ತುಂಬ ಜನಕ್ಕೆ ಏನಾಗುತ್ತೆ ಅಂದರೆ, ಕೆಲವೊಬ್ಬರಿಗೆ ಡೇಟ್ಸು ಇರ್ರೆಗ್ಯುಲರ್ ಇರುತ್ತೆ, ಹಿಂದೆ ಮುಂದೆ ಆಗ್ತಾ ಇರುತ್ತೆ, ಸರಿಯಾಗಿ ಗೊತ್ತಿರೋದಿಲ್ಲ. ಅಂಥವ್ರು ಏನು ಮಾಡ್ಬೇಕಂತ ದೇವ್ರ ಮೇಲೆ ಭಾರ ಹಾಕಿ ದೇವ್ರ ಹತ್ರ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಈ ಧನುರ್ಮಾಸ ಪೂಜೆ ಪ್ರಾರಂಭ ಮಾಡಿ, ಅದರಲ್ಲೂ ಕೂಡ ಪೀರಿಯಡ್ಸ್ ಆದರೆ ಆ ಸಮಯವನ್ನು ಬಿಟ್ಟು ನಂತರದಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಹಾಗೆಯೇ ಕೆಲವೊಬ್ರು ನೋಡಿ ಈ ಉಪವಾಸದ ಸಮಯದಲ್ಲಿ ಅಂದರೆ ಧನುರ್ಮಾಸ ಪೂಜೆ ಸಮಯದಲ್ಲಿ ತಾಮ್ರದ ಪಾತ್ರೆಯ ನೀರನ್ನು ಸಹ ಕುಡಿಯೋದಿಲ್ಲ. ಅದು ಏನಪ್ಪ ಅಂದರೆ ವೈಜ್ಞಾನಿಕವಾಗಿ ನಾವು ನಿಮ್ಗೆ ತಿಳಿಸೋದು ಏನಪ್ಪ ಅಂತಂದರೆ, ತಾಮ್ರ ಅಂದರೆ ನಿಮಗೆ ಗೊತ್ತಿರುವಂಥದ್ದು ತುಂಬ ತಂಪಾಗಿರ್ತದೆ. ತಾಮ್ರದಲ್ಲಿ ಯಾವುದೇ ಒಂದು ವಸ್ತು ಹಾಕಿದರೂ ಕೂಡ ಅದು ತುಂಬ ತಂಪಾಗಿರುವಂಥದ್ದು. ಈಗ ಧನುರ್ಮಾಸ ಅಂತಂದರೆ ತುಂಬ ಚಳಿ ಇರುತ್ತೆ. ಅದರಲ್ಲೂ ನಾವು ಪೂಜೆ ಮಾಡೋದು ಅಂತಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಹೋಗಿ ನಾವು ಪೂಜೆ ಮಾಡಿಕೊಂಡು ಬರಬೇಕಾಗುತ್ತದೆ. ಅದರಲ್ಲೂ ನಾವು ದಿನನಿತ್ಯ ತಲೆ ಸ್ನಾನ ಮಾಡಲೇಬೇಕಾಗುತ್ತದೆ. ಕೆಲವೊಬ್ರು ಕೇಳ್ತಾರೆ, ನಾವು ತಲೆ ಸ್ನಾನ ಮಾಡಲೇಬೇಕಾ ಅಂತೇಳಿ. ಖಂಡಿತವಾಗ್ಲೂ ಯಾರೆಲ್ಲ ಆರೋಗ್ಯವಾಗಿದ್ದೀರೋ ಎಲ್ಲರೂ ಕೂಡ ದಿನನಿತ್ಯವೂ ನೀವು ಎಷ್ಟು ದಿವಸ ಸಂಕಲ್ಪ ಮಾಡ್ಕೊಂಡು ಪೂಜೆ ಪ್ರಾರಂಭ ಮಾಡಿರ್ತೀರೋ ಅಷ್ಟು ದಿವಸಗಳು ಕೂಡ ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗಾಗಿ ತಾಮ್ರದಲ್ಲಿರುವಂಥ ಯಾವುದೇ ಒಂದು ವಸ್ತುವನ್ನು ಕೂಡ ಉಪಯೋಗಿಸಿದಾಗ ನಮ್ಮಲ್ಲಿ ಒಂದು ಆರೋಗ್ಯದ ಸಮಸ್ಯೆ ಹೆಚ್ಚಾಗುವಂಥದ್ದು. ಯಾಕಂದರೆ ಅದು ಕೂಡ ತಂಪು, ಹಾಗೆ ಚಳಿ ಕೂಡ ಇರೋದ್ರಿಂದ ತುಂಬಾ ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತದೆ. ಹಾಗಾಗಿ ವೈಜ್ಞಾನಿಕವಾಗಿ ಹೇಳೋದಾದರೆ ಆದಷ್ಟು ಅದನ್ನು ಕೂಡ ನೀವು ಬಿಡುವುದು ಒಳ್ಳೆಯದು. ಹಾಗೆಯೇ ಈಗ ನಾನು ನಿಮಗೆ ಹೇಳ್ತಾ ಇದ್ದೆ, ಪೂಜೆ ಬೆಳಗ್ಗೆ ಒಂದು ತಲೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕಾ ಅಂತೇಳಿ. ಖಂಡಿತ ಹೋಗಬೇಕಾಗುತ್ತದೆ. ಆದರೆ ಕೆಲವೊಂದು ಪರಿಸ್ಥಿತಿಯಲ್ಲಿ ಏನಾಗುತ್ತೆ ಅಂದರೆ ಕೆಲವೊಬ್ಬರಿಗೆ ತುಂಬ ತಲೆನೋವು ಬರ್ತಾ ಇರುತ್ತೆ, ಮೈಗ್ರೇನ್ ಹೆಚ್ಚಾಗಿರುತ್ತೆ, ಆಮೇಲೆ ಕೆಲವೊಬ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಗರ್ಭಿಣಿಯರಿರ್ತಾರೆ. ಇಂಥವ್ರಿಗೆಲ್ಲ ತಲೆ ಸ್ನಾನ ಮಾಡಿಕೊಂಡು ಡೈಲಿ ತಲೆ ಸ್ನಾನ ಮಾಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ನೀವು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ನೀವು ಮಾಡಿಕೊಳ್ಳಬಹುದು. ಅಂದರೆ ಈಗ ನೀವು ಐದು ದಿವಸ ಪೂಜೆ ಮಾಡ್ತಾ ಇದ್ದೀರಿ ಅಂತಂದರೆ ನಿಮ್ಮ ಮನೆ ದೇವರ ವಾರ ಮೊದಲನೇ ದಿವಸದಲ್ಲಿ ಈ ರೀತಿಯಾಗಿ ಒಂದು ಒಂದು ದಿವಸ ಬಿಟ್ಟು ಒಂದು ದಿವಸನಾದರೂ ನೀವು ಸ್ವಲ್ಪ ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಈ ಗರ್ಭಿಣಿಯರು ಪೂಜೆ ಮಾಡ್ಬೋದಾ ಅಂತೇಳಿ ತುಂಬ ಜನ ಕೇಳ್ತಾರೆ. ಗರ್ಭಿಣಿಯರು ಮಾಡಿದರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಅರಳಿ ಮರದಲ್ಲಿ ಬೆಳಗ್ಗೆ ಒಂದು ಅರ್ಲಿ ಮಾರ್ನಿಂಗಲ್ಲಿ ಏನಪ್ಪ ಅಂದರೆ ಆಮ್ಲಜನಕ ಹೆಚ್ಚಾಗಿ ಇರುತ್ತದೆ. ಹಾಗಾಗಿ ಆ ಒಂದು ಸಮಯದಲ್ಲಿ ನೀವು ಅರಳಿ ಮರದ ಪ್ರದಕ್ಷಿಣೆ ಹಾಕಿದಾಗ, ಅಲ್ಲಿ ಕುಳಿತುಕೊಂಡಾಗ ನಿಮಗೆ ಏನಪ್ಪ ಅಂತಂದರೆ ನಿಮ್ಮ ಗರ್ಭದೋಷ ಕೂಡ ನಿವಾರಣೆ ಆಗುತ್ತದೆ, ಏನೇ ಒಂದು ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗುತ್ತದೆ. ಹಾಗಾಗಿ ಆಕ್ಸಿಜನ್ ಜಾಸ್ತಿ ಸಿಗೋದ್ರಿಂದ ಆ ಒಂದು ಸಮಯದಲ್ಲಿ ನೀವು ಅರಳಿ ಮರದ ಬಳಿ ಕೂತ್ಕೊಂಡು ಒಂದು ಧ್ಯಾನ ಮಾಡುವಂಥದ್ದಾಗಿರ್ಬೋದು, ಪೂಜೆ ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ತುಂಬಾ ಒಳ್ಳೆಯದು. ಆದರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ತುಂಬಾ ಆರೋಗ್ಯದ ದೃಷ್ಟಿಯಿಂದ ತೆಗೆದುಕೊಂಡಾಗ ನೀವು ಹೋಗದೇ ಇರುವುದೇ ಒಳ್ಳೆಯದು. ಮನೇಲೇ ನೀವು ಮ ಪೂಜೆ ಮಾಡಿಕೊಂಡು ನಿಧಾನವಾಗಿ ಒಂದು ಆರು ಗಂಟೆ ನಂತರದಲ್ಲಿ ಮನೇಲಿ ಪೂಜೆ ಮಾಡ್ಕೊಳ್ಳಿ. ಆರು ಗಂಟೆ ನಂತರದಲ್ಲಿ ಹೋಗಿ ಅಷ್ಟೊತ್ತಿಗೆಲ್ಲ ಸ್ವಲ್ಪ ಬೆಳಕಾಗಿರುತ್ತೆ, ಹೋಗಿ ನೀವು ಅರಳಿ ಮರದ ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು ಹನುಮಾನ್ ಚಾಲೀಸ ಹೇಳ್ಕೊಳ್ಳುವಂಥದ್ದು, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ಅಥವಾ ಒಂದು ಮಂತ್ರ, ಕೆಲವೊಂದು ಮಂತ್ರಗಳನ್ನು ಕೂಡ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೇನೆ, ತುಂಬ ಸುಲಭವಾಗಿ ತಿಳಿಸ್ಕೊಡ್ತೇನೆ. ಇದರಲ್ಲಿ ತುಂಬ ಇದೆ ವಿಚಾರಗಳು, ಅಂದರೆ ಮಂತ್ರಗಳಿದ್ದಾವೆ. ನಾನು ನಿಮಗೆ ಸರಳವಾಗಿ ನೀವು ಮನಸ್ಸಿನಲ್ಲೇ ಹೇಳ್ಕೊಳ್ಳುವಂಥದ್ದು ಏನಪ್ಪ ಅಂತಂದರೆ, ಓಂ ನಮೋ ಭಗವತೆ ವಾಸುದೇವ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಅರಳಿ ಮರದ ಪ್ರದಕ್ಷಿಣೆ ಹಾಕಿ ತುಂಬಾ ಒಳ್ಳೆಯದು.
ಮತ್ತೊಂದು ಸುಲಭವಾದ ಮಂತ್ರ ಏನಪ್ಪ ಅಂತಂದರೆ ಓಂ ದಾಮೋದರಾಯ ನಮಃ, ಓಂ ದಾಮೋದರಾಯ ನಮಃ ಅಂತೇಳಿ ಹೇಳ್ಕೊಂಡು ನೀವು ಪ್ರದಕ್ಷಿಣೆ ಹಾಕುವಂಥದ್ದಾಗಿರ್ಬೋದು, ಪೂಜೆ ಮಾಡ್ಕೊಳ್ಳೋದ್ರ ಆಗಿರ್ಬೋದು, ತುಂಬಾ ಒಳ್ಳೆಯದು. ಮನೆಯಲ್ಲಿ ನೀವು ಪುಸ್ತಕವನ್ನು ತೆಗೆದುಕೊಂಡು ನೀವು ಅಷ್ಟೋತ್ತರ ಮಾಡ್ಕೊಳ್ಳಿ, ಎಲ್ಲವನ್ನೂ ಹೇಳ್ಕೊಳ್ಳಿ. ದೇವಸ್ಥಾನಕ್ಕೆ ಹೋದಾಗ ಈ ರೀತಿ ಮನಸ್ಸಿನಲ್ಲೇ ನೀವು ಹೇಳ್ಕೊಂಡು ನೀವು ಪೂಜೆಯನ್ನು ಸಹ ಮಾಡ್ಕೋಬೋದು. ಇದು ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಇನ್ನು ಶುಭ ಕಾರ್ಯಗಳು ಮಾಡಬಾರ್ದು ಅಂತ ನಾನೀಗ ತಿಳಿಸ್ಕೊಟ್ಟಿದ್ದೆ. ಶುಭ ಕಾರ್ಯಗಳು ಅಂತ ಬಂದಾಗ ಕಿವಿ ಚುಚ್ಚಿಸುವುದು ಕೂಡ ಒಂದು ಶುಭ ಕಾರ್ಯವೇ ಆಗಿರ್ತದೆ. ಮಕ್ಕಳಿಗೆ ಕಿವಿ ಚುಚ್ಚಿಸುವುದು ಈ ಸಂದರ್ಭದಲ್ಲಿ ಒಳ್ಳೆಯದಲ್ಲ. ಇದು ನಂತರದಲ್ಲಿ ಸಂಕ್ರಾಂತಿ ಹಬ್ಬ ಮುಗಿದ ಮೇಲೆ ನೀವು ಒಂದು ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡ್ಬೋದು. ಹಾಗೆಯೇ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಈಗ ನೀವು ಇಷ್ಟು ದಿವಸ ಸಂಕಲ್ಪ ಮಾಡಿರ್ತೀರಲ್ಲ, ಆ ಒಂದು ಸಂದರ್ಭದಲ್ಲಿ ಏರ್ ಕಟ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಉಗುರು ಕಟ್ ಮಾಡುವಂಥದ್ದಾಗಿರ್ಬೋದು, ಐಬ್ರೋ ಮಾಡಿಸುವಂಥದ್ದಾಗಿರ್ಬೋದು, ಇವೆಲ್ಲವನ್ನು ಕೂಡ ನೀವು ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಆ ಮನೇಲಿ ನಾವು ಪೂಜೆ ಮಾಡ್ಕೋಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಮಾಡ್ಕೊಂಬರ್ಬೇಕು, ಮನೇಲಿರಬೇಕು. ಈ ರೀತಿಯಾಗಿ ನೀವೊಂದು ಪದ್ಧತಿಯನ್ನು ರೂಢಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನೋಡಿ, ನಿಮಗೆ ಪ್ರಸಾದದ ಬಗ್ಗೆ ನಾನು ಹೇಳಲೇಬೇಕು. ಈಗ ಒಂದು ತಿಂಗಳು ನಮಗೆ ಧನುರ್ಮಾಸ ಅಲ್ವಾ, ಹಾಗಾಗಿ ಮೊದಲ ಹದಿನೈದು ದಿವಸ ನಾವು ಸಿಹಿ ಪೊಂಗಲನ್ನು ಮಾಡಬೇಕಾಗುತ್ತದೆ. ನಂತರದ ಹದಿನೈದು ದಿವಸ ನಾವು ಖಾರ ಪೊಂಗಲ್ ಮಾಡಬೇಕಾಗುತ್ತದೆ. ಇದು ಆರೋಗ್ಯ ದೃಷ್ಟಿಯಿಂದನೂ ಕೂಡ ನಮಗೆ ತುಂಬಾ ಒಳ್ಳೆಯದು. ಯಾಕಂದರೆ ಹೆಸರು ಬೇಳೆ ಹಾಕಿರ್ತೇವೆ, ತುಪ್ಪ, ಬೆಲ್ಲ, ಅದ್ರ ಜೊತೆಯಲ್ಲಿ ನಾವು ಈ ಖಾರ ಪೊಂಗಲ್ ಮಾಡ್ತೇವೆ ಅಂತಂದರೆ ಕಾಳುಮೆಣಸು, ಜೀರಿಗೆ ಇವೆಲ್ಲವನ್ನೂ ಕೂಡ ನಾವು ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ಈ ಚಳಿಗಾಲದಲ್ಲಿ ನಮಗೆ ಆರೋಗ್ಯದ ದೃಷ್ಟಿಯಿಂದನೂ ಕೂಡ ತುಂಬಾ ಒಳ್ಳೆಯದು. ಜೊತೆಯಲ್ಲಿ ವಿಷ್ಣು ಲಕ್ಷ್ಮಿ ಪ್ರಿಯವಾದ ಒಂದು ಪ್ರಸಾದವೂ ಕೂಡ ಆಗಿರೋದ್ರಿಂದ ನಾವು ಈ ಒಂದು ಪ್ರಸಾದವನ್ನು ಮಾಡುವುದು ತುಂಬಾ ಒಳ್ಳೆಯದು. ಅದ್ರ ಜೊತೆಲಿ ದಾನಕ್ಕೂ ಕೂಡ ನಾವು ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಈಗ ನೀವು ಪೂಜೆ ಮಾಡೋದಕ್ಕೆ ಅಂತೇಳಿ ದೇವಸ್ಥಾನದ ಹತ್ರ ಹೋಗ್ತಿರಲ್ಲ, ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ನೀವು ಬೆಳಗ್ಗೆನೇ ಒಂದು ಪೊಂಗಲನ್ನು ಮಾಡಿಕೊಂಡು ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಬಂದವ್ರಿಗೆಲ್ಲ ನೀವು ಒಂದು ಪ್ರಸಾದ ಕೊಡುವಂಥದ್ದಾಗಿರ್ಬೋದು, ಅಥವಾ ಯಾರಿಗೆ ನೀಡ್ಸ್ ಇರುತ್ತೋ, ಅವಶ್ಯಕತೆ ಇರುತ್ತೋ ಅವರಿಗೆ ನೀವು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಕೊಡುವಂಥದ್ದಾಗಿರ್ಬೋದು. ಅಲ್ಲಿ ಮಕ್ಕಳು ಬಂದಿರ್ತಾರೆ, ಮಕ್ಕಳಿಗೆ ತೆಗೆದುಕೊಂಡು ಹೋಗಿ ಕೊಡಿ. ಹಾಗೆ ಅರಳಿ ಮರದ ಪೂಜೆಯ ಸಮ ಸಂದರ್ಭದಲ್ಲಿ ನಾವು ದಿನನಿತ್ಯ ಒಂದೊಂದು ಪ್ರಸಾದವನ್ನು ಇಡಬೇಕಾಗುತ್ತೆ. ಅದ್ರ ಬಗ್ಗೆನೂ ಕೂಡ ನಾನು ನಂತರದ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇನೆ. ಒಂದು ಸಂದರ್ಭದಲ್ಲಿ ನೀವು ಈ ರೀತಿ ಪೊಂಗಲನ್ನು ಸಹ ನೀವು ತೆಗೆದುಕೊಂಡು ಹೋಗಿ ನೀವು ಪ್ರಸಾದವಾಗಿಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ನೀವು ಧನುರ್ಮಾಸ ಪೂಜೆಯಲ್ಲಿ ನೀವು ಪಾಲಿಸಲೇಬೇಕಾಗುತ್ತದೆ. ಸಾಕಷ್ಟು ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಇದರಲ್ಲಿ ನಾನು ಇನ್ನೂ ಏನಾದರೂ ವಿಚಾರಗಳು ಬಿಟ್ಟಿದ್ದರೆ ಖಂಡಿತ ಮೆಸೇಜ್ ಮಾಡಿ, ನಾನು ಅದನ್ನು ಒಂದು ವಿಡಿಯೋ ಮೂಲಕನೇ ನಿಮಗೆ ಸಂಪೂರ್ಣ ಮಾಹಿತಿ ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಪ್ರತಿಯೊಬ್ಬರೂ ಕೂಡ ತುಂಬಾ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.